ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ದುರ್ಯೋಧನನು ಶಲ್ಯನನ್ನು ಸೇನಾಧಿಪತ್ಯದಲ್ಲಿ ಅಭಿಷೇಕಿಸಿ ಯುದ್ಧಕ್ಕೆ ಹೊರಟ ಮೇಲೆ ಸಂಜಯನಿಂದ ಶಲ್ಯ ದುರ್ಯೋಧನಾದಿಗಳ ವಧವೃತ್ತಾಂತವನ್ನು ಸಂಗ್ರಹವಾಗಿ ಕೇಳಿ ಮೂರ್ಛಿತನಾದ ಧೃತರಾಷ್ಟ್ರನನ್ನು ವಿದುರನು ಸಮಾಧಾನಗೊಳಿಸಿದುದು ಎಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯನು ವೈಶಂಪಾಯನನ್ನು ಕುರಿತು, ಓ ಬ್ರಾಹ್ಮಣೋತ್ತಮ, ಸವ್ಯಸಾಚಿಯಿಂದ ಕರ್ಣನು ಹತನಾದ ಮೇಲೆ ಅಲ್ಪ ಸ್ವಲ್ಪವಾಗಿ ಉಳಿದಿದ್ದ ಇತರ ಕೌರವರು ಏನು ಮಾಡಿದರು? ದುರ್ಯೋಧನನು ಪಾಂಡವರಿಂದ ಭೇದಿಸಲ್ಪಡುತ್ತಿರುವ ತನ್ನ ಸೇನೆಯನ್ನು ನೋಡಿ ಕಾಲೋಚಿತವಾದ ಯಾವ ಕಾರ್ಯವನ್ನು ಮಾಡಿದನು? ನಾನು ಇವುಗಳೆಲ್ಲವನ್ನು ಕೇಳಲು ಕುತೂಹಲವುಳ್ಳವನಾಗಿರುವೆನು. ವಿವರವಾಗಿ ತಿಳಿಸು. ನಮ್ಮ ಪೂರ್ವಿಕರ ಮಹಾಚರಿತ್ರವನ್ನು ಎಷ್ಟೆಷ್ಟು ಕೇಳಿದರೂ ನನಗೆ ಇನ್ನೂ ತೃಪ್ತಿಯಿಲ್ಲದಾಗಿದೆ ಎಂದನು. ಆಗ ವೈಶಂಪಾಯನನು, ಓ ರಾಜ, ಕರ್ಣನು ಹತನಾದೊಡನೆ ದುರ್ಯೋಧನನು ಮಹಾ ದುಃಖ ಸಮುದ್ರದಲ್ಲಿ ಮುಳುಗಿ ನಿರಾಶನಾಗಿ ಬಿಟ್ಟನು. ಆಗ ಆ ಮಹಾವ್ಯಸನದಿಂದ ಆತನು ಹಾ ಕರ್ಣ, ಹಾ ಕರ್ಣ ಎಂದು ಅಡಿಗಡಿಗೆ ವಿಲಪಿಸುತ್ತಾ ಹತಶೇಷರಾದ ತನ್ನ ಕಡೆಯ ರಾಜರೊಡನೆ ತನ್ನ ಬಿಡಾರಕ್ಕೆ ಹೋದನು. ಅಲ್ಲಿ ಅವನ ಪುರೋವೃದ್ಧಿಯನ್ನು ಕೋರತಕ್ಕ ಹಿತೈಷಿಗಳಾದವರೆಲ್ಲರೂ ಶಾಸ್ತ್ರೀಯವಾದ ಕಾರಣಗಳಿಂದ ಆತನನ್ನು ಸಮಾಧಾನಗೊಳಿಸಿದರು. ಆ ದುರ್ಯೋಧನನು ಕರ್ಣನನ್ನೇ ನೆನೆಸಿ ದುಃಖಿಸುತ್ತಾ ಇವೆಲ್ಲವೂ ವಿಧಿವಿಲಾಸಗಳೆಂದೇ ನಿಶ್ಚಯಿಸಿ ಬೆಳಗಾದೊಡನೆ ತಿರುಗಿ ಯುದ್ಧ ಮಾಡುವುದಾಗಿ ತೀರ್ಮಾನಿಸಿಕೊಂಡು ಅದರಂತೆ ಮರುದಿನವೂ ಯುದ್ಧಕ್ಕೆ ಹೊರಟನು. ರಾಜಶ್ರೇಷ್ಠನಾದ ಶಲ್ಯನನ್ನು ಶಾಸ್ತ್ರವಿಧಿಯಂತೆ ಸೇನಾಪತ್ಯದಲ್ಲಿ ಅಭಿಷೇಕಿಸಿ ಸತ್ತುಳಿದ ಕೆಲವು ರಾಜರೊಡನೆ ಯುದ್ಧಕ್ಕೆ ಸಿದ್ಧನಾಗಿ ನಿಂತನು. ರಾಜೇಂದ್ರ, ಒಡನೆಯೇ ಕೌರವ ಪಾಂಡವರಿಗೆ ದೇವಾಸುರ ಯುದ್ಧಕ್ಕೆ ಸಮಾನವಾದ ಘೋರ ಯುದ್ಧವು ಪ್ರಾರಂಭವಾಯಿತು. ಶಲ್ಯನು ಪಾಂಡವ ಸೇನೆಯನ್ನು ನಾಶ ಮಾಡುತ್ತಾ ಯುದ್ಧ ಮಾಡುತ್ತಿದ್ದು ಕೊನೆಗೆ ಮಧ್ಯಾಹ್ನ ಕಾಲದಲ್ಲಿ ಧರ್ಮರಾಜನಿಂದ ಕೆಳಕ್ಕೆ ಕೆಡಹಲ್ಪಟ್ಟನು. ಹೀಗೆ ತನ್ನ ಬಂಧುಗಳೆಲ್ಲರೂ ಹತರಾದುದನ್ನು ನೋಡಿ ದುರ್ಯೋಧನನು ಶತ್ರು ಭಯದಿಂದ ಯುದ್ಧರಂಗವನ್ನು ಬಿಟ್ಟು ಓಡಿ ಹೋಗಿ ಘೋರವಾದೊಂದು ಮಡುವನ್ನು ಪ್ರವೇಶಿಸಿ ಅಲ್ಲಿ ಅವಿತುಕೊಂಡು ಬಿಟ್ಟನು. ಆಮೇಲೆ ಅಪರಾಹ್ನದ ಕೊನೆಯ ಭಾಗದಲ್ಲಿ ಭೀಮನು ಅನೇಕ ಮಹಾರಥರೊಡನೆ ನಾಲ್ಕು ಕಾಡುಗಳಲ್ಲಿಯೂ ಆ ನಾಲ್ಕು ಕಡೆಗಳಲ್ಲಿಯೂ ಆ ಮಡುವನ್ನು ಆವರಿಸಿಕೊಂಡು ದುರ್ಯೋಧನನನ್ನು ಮೂದಲಿಸಿ ಕರೆದು ಕೊನೆಗೆ ಅವನನ್ನು ಯುದ್ಧದಲ್ಲಿ ಕೆಳಕ್ಕೆ ಕೆಡಗಿಬಿಟ್ಟನು. ವೀರನಾದ ನಿನ್ನ ಮಗನು ಕೆಳಗೆ ಬಿದ್ದ ಮೇಲೆ ಮಹಾಧನುರ್ಧಾರಿಗಳಾದ ಕೃತವರ್ಮ, ಕೃಪಾ, ಅಶ್ವತ್ಥಾಮರು ಮೂವರು ತಿರುಗಿ ಯುದ್ಧವನ್ನಾರಂಭಿಸಿ ಪಾಂಡವ ಸೇನಾ ವೀರರನ್ನು ಕೊಂದರು.
ಮರುದಿನದ ಪೂರ್ವಾಹ್ನ ಸಮಯದಲ್ಲಿ ಸಂಜಯನು ಬಿಡಾರದಿಂದ ಹೊರಟು ಬಹಳ ದೈನ್ಯದಿಂದಲೂ ಶೋಕದಿಂದಲೂ ಪಟ್ಟಣವನ್ನು ಪ್ರವೇಶಿಸುತ್ತಾ ತನ್ನ ತೋಳುಗಳೆರಡನ್ನು ಮೇಲಕ್ಕೆ ನೀಡಿ ದುಃಖದಿಂದ ನಡುಗುತ್ತಾ ಅರಮನೆಗೆ ಬಂದನು. ಆಗ ಅಲ್ಲಲ್ಲಿ ಕೆಲವು ಪ್ರಮುಖರು ಅಲ್ಲಿಂದಿಲ್ಲಿಗೆ ಓಡುತ್ತಲೂ ಹುಚ್ಚರಂತೆ ಮಾನ ಮರ್ಯಾದೆಗಳನ್ನು ಬಿಟ್ಟು ದುಃಖದಿಂದ ರೋದಿಸುತ್ತಲೂ ಇರುವುದನ್ನು ಕಂಡನು. ಅವರನ್ನು ಕಂಡೊಡನೆ ಸಂಜಯನ ದುಃಖವು ಇನ್ನೂ ಹೆಚ್ಚಿತು. ಆಗ ಅವನು, ಅಯ್ಯೋ ಕಷ್ಟವೇ, ಮಹಾತ್ಮನಾದ ಆ ದುರ್ಯೋಧನನ ನಾಶದಿಂದ ನಾವು ಮಹಾವಿಪತ್ತಿಗೀಡಾದೆವು. ಯಾವ ಕಾಲ ಮಹಿಮೆಯಿಂದ ಇಂದ್ರ ಸಮಾನರಾದ ಅಂತಹ ಅರಸರೆಲ್ಲರೂ ಕೊಲ್ಲಲ್ಪಟ್ಟರೋ ಆ ಕಾಲಕ್ಕಿಂತಲೂ ಪ್ರಬಲವಾದುದಿಲ್ಲ. ಆ ಕಾಲಗತಿಯು ಅತ್ಯಂತ ವಿಷಮವಾದುದು ಎಂದು ಗಟ್ಟಿಯಾಗಿ ಕೂಗತೊಡಗಿದನು. ಪಟ್ಟಣದ ಜನರೆಲ್ಲರೂ ಸಂಜಯನ ಈ ಸ್ಥಿತಿಯನ್ನು ನೋಡಿದ ಮಾತ್ರದಿಂದಲೇ ನಡೆದ ಅನರ್ಥವನ್ನು ಊಹಿಸಿ ತಿಳಿದು ಭಯಪೀಡಿತರಾಗಿ, ಹಾ, ಇದೇನು ಗತಿಯೋ ಎಂದು ಗಟ್ಟಿಯಾಗಿ ಕೂಗಿದರು. ಕ್ರಮಕ್ರಮವಾಗಿ ಸಂಜಯನ ಬಾಯಿಂದಲೇ ರಾಜನ ಮರಣದ ವಿಷಯವನ್ನು ಕೇಳಿ ಜನರೆಲ್ಲರೂ ಹೋ ಎಂದು ರೋಧಿಸತೊಡಗಿದರು. ಅದನ್ನೆಲ್ಲ ನೋಡುತ್ತಲೇ ಸಂಜಯನು ಅರಮನೆಯನ್ನು ಪ್ರವೇಶಿಸಿ ರಾಜೋತ್ತಮನು ಜ್ಞಾನ ಚಕ್ಷುಸ್ಸುಳ್ಳವನು ಆದ ಧೃತರಾಷ್ಟ್ರನಿದ್ದಲ್ಲಿಗೆ ಬಂದನು. ಓ ಜನಮೇಜಯ ರಾಜ, ಅಲ್ಲಿ ಧೃತರಾಷ್ಟ್ರನು ತನ್ನ ಎಲ್ಲ ಸೊಸೆಯರಿಂದ ಪರಿವೃತನಾಗಿ ಗಾಂಧಾರಿ ವಿದುರರೊಡನೆ ಕುಳಿತಿರುವುದನ್ನು ಕಂಡನು. ಇನ್ನು ಇತರ ಪರಿಚಾರಕರು ಹಿತೈಷಿಗಳಾದ ಜ್ಞಾತಿಗಳು ಅವರನ್ನು ಸುತ್ತಿ ಕುಳಿತಿದ್ದರು. ಆಗಲೇ ಧೃತರಾಷ್ಟ್ರನು ಕರ್ಣನ ವಧವನ್ನು ನೆನೆಸಿಕೊಂಡು ವ್ಯಸನಪಟ್ಟು ಕೊರಗುತ್ತಿದ್ದನು. ಈ ಸ್ಥಿತಿಯಲ್ಲಿದ್ದ ತನ್ನ ಅರಸನನ್ನು ಕಂಡು ಸಂಜಯನು ಮನಸ್ಸಿನಲ್ಲಿ ಮಹಾದುಃಖದಿಂದ ಕಣ್ಣೀರು ಸುರಿಸುತ್ತಾ ಗದ್ಗದ ಸ್ವರದಿಂದ ಹೀಗೆಂದು ಹೇಳುವನು. ಓ ಪುರುಷ ಶ್ರೇಷ್ಠ, ಸಂಜಯನಾದ ನಾನು ನಮಸ್ಕರಿಸುವೆನು. ಈಚೆಗೆ ಮದ್ರಾಧಿಪತಿಯಾದ ಶಲ್ಯನು ಸತ್ತನು. ಸೌಬಲ ಪುತ್ರನಾದ ಶಕುನಿಯು ಹತನಾದನು. ಮಹಾಬಲಿಷ್ಠನು ಶಕುನಿ ಪುತ್ರನು ಕಪಟಿಯು ಆದ ಉಲೂಕನು ಹತನಾದನು. ಎಲ್ಲ ಸಂಶಪ್ತಕರು, ಶಕರು, ಕಾಂಭೋಜರು, ಮ್ಲೇಚ್ಛರು, ಪಾರ್ವತೆಯ ವೀರರು, ಯವನರು ಮೃತರಾದರು. ಓ ಮಹಾರಾಜ, ಮಹಾಶೂರರಾದ ಪೂರ್ವ ದಕ್ಷಿಣ ಪಶ್ಚಿಮೋತ್ತರ ದೇಶಗಳ ರಾಜರು ರಾಜಪುತ್ರರು ಕೊಲ್ಲಲ್ಪಟ್ಟರು. ಮಹಾಬಲಶಾಲಿಯಾದ ಕರ್ಣಪುತ್ರನು ಆದ ಸತ್ಯಸೇನನು ಹತನಾದನು. ಕೊನೆಗೆ ಕೌರವ ರಾಜನೆನಿಸಿದ ನಿನ್ನ ಮಗನಾದ ದುರ್ಯೋಧನನು ಹಿಂದೆ ಶಪಥ ಮಾಡಿದ್ದಂತೆ ಭೀಮಸೇನನಿಂದ ಕೊಲ್ಲಲ್ಪಟ್ಟನು. ಆಗ ಆ ನಿನ್ನ ಮಗನು ತೊಡೆ ಮುರಿದು ರಕ್ತದಿಂದ ತೊಯ್ದು ನೆಲದ ಮಣ್ಣಿನಲ್ಲಿ ಮಲಗಿರುವನು. ರಾಜ, ಅತ್ತಲಾಗಿ ದೃಷ್ಟದ್ಯುಮ್ನನು, ಅಜೇಯನಾದ ಶಿಖಂಡಿಯು, ಉತ್ತಮೋಜಸ್ಸು, ಯುಧಾಮನ್ಯುವು, ಎಲ್ಲ ಪ್ರಭದ್ರಕರು ಹತರಾದರು. ಪಾಂಚಾಲ ರಾಜನು, ಚೇದಿ ದೇಶದ ವೀರರು ಕೊಲ್ಲಲ್ಪಟ್ಟರು. ನಿನ್ನ ಎಲ್ಲ ಪುತ್ರರು, ದ್ರೌಪದಿಯ ಕುಮಾರರು ಹತರಾದರು. ಕಾಲಾಳುಗಳೆಲ್ಲ ಮೃತಿ ಹೊಂದಿದರು. ಆನೆಗಳೆಲ್ಲ ಕೆಡವಲ್ಪಟ್ಟವು. ಎಲ್ಲ ರಥಿಕರು ಅಶ್ವಿಕರು ಕೊಲ್ಲಲ್ಪಟ್ಟರು. ಹೆಚ್ಚೇಕೆ ನಿನ್ನವರಿಗೂ ಪಾಂಡವರಿಗೂ ನಡೆದ ಈಗಿನ ಯುದ್ಧದಲ್ಲಿ ಆ ಉಭಯ ಪಕ್ಷದ ಸೇನಾ ನಿವೇಶಗಳು ಶುದ್ಧ ಶೂನ್ಯವಾದವು.
ಕಾಲ ಮಹಿಮೆಯಿಂದ ಮೋಹಿತವಾದ ಈ ಪ್ರಪಂಚದಲ್ಲಿ ಕೇವಲ ಸ್ತ್ರೀಯರು ಮಾತ್ರವೇ ಉಳಿದಿರುವಂತಾಯಿತು. ಈಗ ಪಾಂಡವರ ಕಡೆಯಲ್ಲಿ ಪ್ರತಾಪಶಾಲಿಗಳಾದ ಪಂಚ ಪಾಂಡವರು, ಸಾತ್ಯಕಿ, ಕೃಷ್ಣನು ಈ 7 ಮಂದಿ ಮಾತ್ರ ಉಳಿದಿರುವರು. ಕೌರವರ ಪಕ್ಷದಲ್ಲಿ ಕೃಪನು, ಕೃತವರ್ಮನು, ಅಶ್ವತ್ಥಾಮನು ಈ ಮೂವರು ಮಾತ್ರ ಉಳಿದಿರುವರು. ರಾಜೋತ್ತಮ, ಮೊದಲು ಆಗ ಯುದ್ಧಕ್ಕಾಗಿ ಬಂದು ನೆರೆದ 18 ಅಕ್ಷೋಹಿಣಿ ಸೈನ್ಯದಲ್ಲಿ ಈಗ ಉಳಿದಿರತಕ್ಕವರು ಈ 10 ಮಂದಿಯೇ. ಇವರು ಹೊರತು ಮಿಕ್ಕವರೆಲ್ಲರೂ ಮೃತರಾದರು. ಇದು ಸತ್ಯವು. ಕಾಲ ಮಹಿಮೆಯಿಂದ ಪ್ರಪಂಚವೇ ಮೊತ್ತಕ್ಕೆ ನಾಶ ಹೊಂದಿತು. ನಿನ್ನ ಮಗನಾದ ದುರ್ಯೋಧನನ ಮಾತನ್ನು ಕೇಳಿದುದಕ್ಕಾಗಿ ಇಷ್ಟೊಂದು ಜನರು ಪ್ರಾಣವನ್ನು ಒಪ್ಪಿಸಿದರು ಎಂದನು. ಈ ಕ್ರೂರ ವಾಕ್ಯಗಳು ಕಿವಿಗೆ ಬಿದ್ದೊಡನೆ ಧೃತರಾಷ್ಟ್ರನು ಪ್ರಜ್ಞೆ ತಪ್ಪಿ ಬಿದ್ದನು. ಅದನ್ನು ನೋಡಿ ವಿದುರನು ಶೋಕದಿಂದ ಮೂರ್ಛಿತನಾಗಿ ಬಿದ್ದನು. ಹಾಗೆಯೇ ಮಹಾಭಾಗ್ಯವತಿಯಾದ ಗಾಂಧಾರಿಯು ಅಲ್ಲಿದ್ದ ಬೇರೆ ಎಲ್ಲ ಕೌರವ ಸ್ತ್ರೀಯರು ಈ ಕಠೋರ ವಾರ್ತೆಯನ್ನು ಕೇಳಿದೊಡನೆ ಮೂರ್ಛಿತರಾಗಿ ಬಿದ್ದರು. ಪ್ರಜ್ಞೆ ತಪ್ಪಿ ನಿಶ್ಚೇಷ್ಟರಾಗಿ ಬಿದ್ದ ರಾಜಮಂಡಲವೆಲ್ಲ ಆಗ ಬಟ್ಟೆಯಲ್ಲಿ ಬರೆದಿಟ್ಟ ಚಿತ್ರದಂತಿದ್ದಿತು. ಇಷ್ಟರಲ್ಲಿ ಪುತ್ರ ಮರಣ ದುಃಖದಿಂದ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಧೃತರಾಷ್ಟ್ರನಿಗೆ ಹೇಗೋ ಪ್ರಯಾಸದಿಂದ ಸ್ಮೃತಿಯು ಬಂದಿತು. ಆತನು ದುಃಖದಿಂದ ನಡುಗುತ್ತಾ ಸುತ್ತಲೂ ಕಣ್ಣಿಟ್ಟು ನೋಡಿ ವಿದುರನನ್ನು ಕುರಿತು, ಓ ಮಹಾಪ್ರಾಜ್ಞ ವಿದುರ, ನಾನು ಹೇಳುವುದನ್ನು ಸಾವಧಾನವಾಗಿ ಕೇಳು. ನಾನು ಅನಾಥನಾದೆನು. ನನ್ನ ಪುತ್ರರೆಲ್ಲರೂ ನನ್ನನ್ನು ತೊರೆದು ಹೋದರು. ಈಗ ನನಗೆ ನೀನೇ ಗತಿ ಎಂದು ಹೇಳುತ್ತಾ ತಿರುಗಿ ಕೆಳಗೆ ಬಿದ್ದು ಬಿಟ್ಟನು. ಆಗ ಕೆಲವು ಮಂದಿ ಬಂಧುಗಳು ತಣ್ಣೀರನ್ನು ತಂದು ಅವನ ಮುಖಕ್ಕೆ ಚಿಮುಕಿಸಿದರು, ಬೀಸಣಿಗೆಗಳಿಂದ ಬೀಸಿದರು. ಇದರಿಂದ ಧೃತರಾಷ್ಟ್ರನಿಗೆ ಸ್ವಲ್ಪ ಹೊತ್ತಿನವರೆಗೆ ಮೆಲ್ಲಗೆ ತಿರುಗಿ ಪ್ರಜ್ಞೆ ಬಂದಿತು. ಆಗ ಆತನು ಒಂದು ಕೊಡದಲ್ಲಿ ಹಿಡಿದು ಹಾಕಲ್ಪಟ್ಟ ಸರ್ಪದಂತೆ ನಿಟ್ಟುಸಿರು ಬಿಡುತ್ತಾ ದುಃಖಾವೇಶದಿಂದ ಮಾತನಾಡದೆ ಮೌನದಿಂದಿದ್ದನು. ಆ ರಾಜನನ್ನು ಕಂಡು ಸಂಜಯನು ರೋಧಿಸತೊಡಗಿದನು. ಕೀರ್ತಿಮತಿಯಾದ ಗಾಂಧಾರಿಯು ಇತರ ಸ್ತ್ರೀಯರು ಹಾ ಹಾ ಎಂದು ಗೋಳಾಡತೊಡಗಿದರು. ಅಡಿಗಡಿಗೆ ಬುದ್ಧಿ ಕಲಗಿ ಪ್ರಜ್ಞೆ ತಪ್ಪುತ್ತಿದ್ದ ಧೃತರಾಷ್ಟ್ರನು ಸ್ವಲ್ಪ ಹೊತ್ತಿನ ಮೇಲೆ ವಿದುರನನ್ನು ಕುರಿತು, ವಿದುರ, ಗಾಂಧಾರಿಯು ಇಲ್ಲಿರುವ ಎಲ್ಲ ಸ್ತ್ರೀಯರು ಇನ್ನು ಎಲ್ಲ ಬಂಧುಗಳೆಲ್ಲರೂ ಇಲ್ಲಿ ನಿಲ್ಲದೆ ಹೊರಟು ಹೋಗಲಿ, ನನಗೆ ಬುದ್ಧಿಯು ಕೆಟ್ಟು ಹೋಗಿದೆ ಎಂದನು. ಆಗ ವಿದುರನು ಅಡಿಗಡಿಗೆ ಪ್ರಜ್ಞೆ ತಪ್ಪಿ ಚೇತರಿಸಿಕೊಳ್ಳುತ್ತಾ ಆ ಸ್ತ್ರೀಯರನ್ನು ಮೆಲ್ಲನೆ ಹೊರಗೆ ಕಳುಹಿಸಿಬಿಟ್ಟನು. ಆಮೇಲೆ ಅಲ್ಲಿದ್ದ ಸ್ತ್ರೀಯರು ಪರಿಚಾರಿಕೆಯರು ಎಲ್ಲರೂ ದುಃಖದಿಂದ ಅರಸನನ್ನು ನೋಡುತ್ತಾ ಆ ಸ್ಥಳವನ್ನು ಬಿಟ್ಟು ಹೊರಗೆ ಹೊರಟರು. ಆಮೇಲೆ ರಾಜನು ಪ್ರಜ್ಞೆ ತಿಳಿದು ತನ್ನಲ್ಲಿ ತಾನು, ಅಯ್ಯೋ, ಇನ್ನು ನನಗೆ ದಿಕ್ಕಾರು ಎಂದು ಚಿಂತಾಕುಲನಾಗಿ ತನ್ನ ಮುಂದೆ ಕೈಜೋಡಿಸಿ ನಿಂತು ದುಃಖದಿಂದ ರೋಧಿಸುತ್ತಿದ್ದ ಸಂಜಯನನ್ನು ಕುರಿತು ಆ ಯುದ್ಧ ವಿವರಗಳನ್ನೆಲ್ಲ ನನಗೆ ಸವಿಸ್ತಾರವಾಗಿ ಹೇಳಬೇಕೆಂದು ಪ್ರಶ್ನೆ ಮಾಡಿದನು.
ಇಷ್ಟರಲ್ಲಿ ವಿದುರನು ಜ್ಞಾತಿಗಳನ್ನು ಸ್ತ್ರೀಯರನ್ನು ಹೊರಗೆ ಕಳುಹಿಸಿಬಿಟ್ಟು ದುಃಖದಿಂದ ಹಿಂತಿರುಗಿ ಅರಸನ ಸಮೀಪಕ್ಕೆ ಬಂದು ಅಡಿಗಡಿಗೆ ದುಃಖದಿಂದ ಮೂರ್ಛಿತನಾಗುತ್ತಿದ್ದ ಆ ಅರಸನನ್ನು ಹಿತವಾಕ್ಯಗಳಿಂದ ಸಮಾಧಾನಗೊಳಿಸುತ್ತಿದ್ದನು. ಇದು ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.